ಈ ಭೂಮಿಯ ಮೇಲೆ ಅನೇಕ ವಿಸ್ಮಯಗಳು ಹಾಗೂ ಅಗೋಚರ ಶಕ್ತಿಗಳು ಆಗಾಗ ಕಣ್ಣಿಗೆ ಗೋಚರಿಸ್ತಾ ಇರ್ತವೆ. ಪಪ್ಪಾಯಿಯಲ್ಲಿ ಮೂಡಿ ಬಂದ ಗಣೇಶ, ತರಕಾರಿಯಲ್ಲಿ ಚಿತ್ರ ವಿಚಿತ್ರ ವಿಸ್ಮಯಗಳು ನಡೆಯುತ್ತಿದ್ದು, ಈಗ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯ ಗಜ್ಜನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯ ಆವರಣದಲ್ಲಿರುವ ಮರದಿಂದ ಮೂಡಿ ಬಂದಿರುವ ಆಂಜನೇಯನ ಮುಖ ಹೋಲುವ ಚಿತ್ರ ವಿಸ್ಮಯವಾಗಿ ಕಣ್ಣಿಗೆ ಕಾಣುತ್ತಿದೆ. ಆಂಜನೇಯನನ್ನೇ ಹೋಲುವಂಥ ಕೇಶರಾಶಿ, ಮುಖ, ಮೂಗು, ಕಣ್ಣು ಮರದಿಂದ ಉದ್ಭವಿಸಿದೆ. ಇದನ್ನು ಕಂಡು ಗ್ರಾಮಸ್ಥರು ಹೂವಿನ ಹಾರ ಹಾಕಿ, ಅರಿಶಿಣ ಕುಂಕುಮ ಇಟ್ಟು ಸಾಲು ಸಾಲಾಗಿ ಬಂದು ನಮಸ್ಕರಿಸುತ್ತಾ ಆಂಜನೇಯ ಸ್ವಾಮಿಯೇ ನಮ್ಮ ಗ್ರಾಮಕ್ಕೆ ಪ್ರತ್ಯಕ್ಷನಾಗಿದ್ದಾನೆ ಎಂದು ನಂಬಿದ್ದಾರೆ. ಎಲ್ಲರೂ ಕುತೂಹಲದಿಂದ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಇನ್ನು ಎಂತೆಂಥ ವಿಸ್ಮಯಗಳು ಬರುತ್ತವೋ ನಾವುಗಳೆಲ್ಲರೂ ನೋಡುವವರು ಮಾತ್ರ.